ಎರಡು ಮಕ್ಕಳು ಸತ್ತವು. ಆಕಿ ಬಾವ್ಯಾಗ ಬಿದ್ದ ಸಾಯಕ್ ಹೋಗ್ಯಾಳ ಗುರವ್ವ. ಸಿದ್ಧಾರೂಢ ಬಂದು ಉಳಿಸ್ಯಾರ, ಮನೆಗ್ ಕರ್ಕೊಂಬಂದ್ರ, ಅಜ್ಜ ಬಾ ನಮ್ಮ ಮನಿಗಂತ. ಅಜ್ಜಗಂತಾರಪ್ಪ, ನೀ ದೇವ್ರು ಬಂದ್ ಕರೆ, ನೀ ಪೂಜೆ ಮಾಡಕ್ ಪೂಜಾ ಸಾಮಾನು ಸಹಿತ ನಮ್ಮ ಮನ್ಯಾಗಿಲ್ಲ, ಎಲ್ಲ ಮಾರಿದ್ರವ್ರು ಹೊಟ್ಟಿಗಿಲ್ಲದಕ್ ಬರಗಾಲದಾಗ. ಅವಾಗ ಸಿದ್ಧಾರೂಢ ಅಜ್ಜವ್ರ ಅಂದ್ರಂತ, ನಿಮ್ ಪೂಜಾ ತಗೊಂಡ್ ನಾ ಏನ್ ಮಾಡ್ಲಿ, ನನಗ್ ಹೊಟ್ಟೆ ಬಾಳ ಹಸತಿ, ಏನಾರ ಉಣ್ಣಾಕ್ ಕೊಡ್ರಿ ಅಂದ್ರು. ಬಸವಣ್ಣಪ್ಪ ಗುರ ಒಳಕತ್ರು, ಅದ ಉಣ್ಣಾಕ್ ನಮ್ಮ ಮನ್ಯಾಗ ಇದ್ದಿದ್ರ ನನ್ನ ಮಕ್ಳು ಯಾಕೆ ಸಾಯ್ತಿದ್ವು, ಈಕೆ ಯಾಕೆ ತಲಿ ಹಾಪ್ ಮಾಡ್ಕೊಂಡು ಸಾಯಕ್ ಹೋಗಿದ್ಲು? ಯಪ್ಪ ಏನು ಇಲ್ಲ ನಮ್ಮ ಮನ್ಯಾಗ ಅಂದ. ಹೆಂಗೋ ಮನಿ ಅಂದ ಮೇಲೆ ಏನಾರ ಇರಬೇಕು, ನನಗ್ ಕೊಡೋತನ ನೀನ್ ಬಿಡೋಲ್ಲ, ನನಗ್ ಏನಾರ ಬೇಕಾ ಬೇಕಂತ ಹಠ ಹಿಡಿದ್ರು. ಯಾಕ ಅಜ್ಜಗ್ ಗೊತ್ತಿಲ್ಲ ಅವ್ರ ಮನ್ಯಾಗ ಏನಿಲ್ಲ ಅಂತ? ಆದ್ರೂ ನೀ ಕೊಡಬೇಕಂತ ಯಾಕೆ ಹಠ ಮಾಡಿದ್ರಂದ್ರ ಇಸ್ಕೊಳ್ಳಾರ್ದೆ ಕೊಡಾಕ್ ಬರಂಗಿಲ್ಲ. ಹುಡುಕ್ಯಾಡಿ ಹುಡುಕ್ಯಾಡಿ ಎಲ್ಲೋ ಒಂದು ಮೂಲ್ಯಾಗ ಒಂದ್ ದುಡ್ಡು, ಅದು ಚಲಾವಣೆ ಇಲ್ಲದ ದುಡ್ಡು, ಬ್ಯಾನ್ ಆಗಿರ್ತಾವ ನೋಡ್ರಿ. ಈಗ 500 ರೂಪಾಯಿ ದುಡ್ಡು ಬ್ಯಾನ್ ಆಗ್ಯಾವ, ಅವ್ ನಡೆಯೋಲ್ಲ ಈಗ. 5 ಪೈಸಾ 10 ಪೈಸಾ ಈಗ ನಡೆಯೋಲ್ಲ. ಅಂತದೊಂದು ನಾಣ್ಯ ಅದನ್ನು ಬಸವಣ್ಣಪ್ಪ ತಂದು ಸಿದ್ಧಾರೂಢ ಕೈಯಾಗ ಕೊಟ್ಟ. ಯಪ್ಪ ಇದನ್ನ ಬಿಟ್ರೆ ನಮ್ಮ ಮನ್ಯಾಗ ಏನೂ ಇಲ್ಲ ಅಂತ. ಅವಾಗ ಅಜ್ಜ ಸಂಕಲ್ಪ ಮಾಡಿದ, ಯಾಕ ಇಸ್ಕೋಬೇಕಾಗಿತ್ತು, ಅವು ಹಿಂದಿನ ಜನ್ಮದಾಗ ಕೊಟ್ಟಿಲ್ಲ ಅಂತೇಳಿ ಈ ಜನ್ಮದಾಗ ಬಡತನ ಬಂದೈತೆ ಅಂತೇಳಿ ಅವನು ಉದ್ಧಾರ ಮಾಡೋ ಸಲುವಾಗಿ ಕಾಡಿ ಇಸ್ಕೊಂಡ್ರು. ಇಸ್ಕೊಂಡು ಅದನ್ನು ಹೊಳ್ಳಿ ಕೊಟ್ಟು, ತಗೊಂಡು ಹೋಗು, ಅರಬ್ಯಾಗ ಕಟ್ಟಿಕೊಂಡು ಹೋಗಿದನ್ನ ಅಂಗಡಿಗೆ ಹೋಗಿ ಎಲ್ಲರಿಗೂ ಸಾಕೋಗೊಟ್ಟು ಉಣ್ಣಾಕ್ ತಗೊಂಬ, ಸಂತಿ ತಗೊಂಬ ಅಂದ್ರ ಅವ್ನ ಅಕ್ಕ, ಯಪ್ಪ ನಾಲ್ಕು ಅಕ್ಕಿ ಕಾಳು ಸಹಿತ ಬರೋಲ್ಲ ಇದಕ್ಕ, ಆದ್ರ ನೀ ಮಹಾತ್ಮ ಕಣ್ಣಂಗ್ ಕಾಣ್ತಿ, ನಿನ್ನ ಮಹಿಮಾ ನನಗೇನು ಗೊತ್ತು, ನಿನ್ನ ಆಜ್ಞೆ ಪಾಲಿಸ್ತೇನೆ ಅಷ್ಟ, ನಾ ಹೋಗಿ ಬರ್ತೀನಿ ಅಂತೇಳಿ ನಮಸ್ಕಾರ ಮಾಡಿ ಬಜಾರಕ್ಕೆ ಬಂದ. ಅಂಗಡಿ ಮುಂದ್ ಬಂದು ಅರಬ್ಯಾಗ ಕಟ್ಟಿದ್ದ ದುಡ್ಡು ಬಿಚ್ಚಿ ನೋಡ್ತಾನ, ತಾಮ್ರ ದುಡ್ಡು ಹೋಗಿ ಬಂಗಾರ ದುಡ್ಡಾಗಿತ್ತು. ಸಿದ್ಧಾರೂಢಪ್ಪನ ಆಶೀರ್ವಾದ. ಯಾಕ ಇಸ್ಕೊಳ್ಳಾರದೆ ಕೊಡಾಕ ಬರಂಗಿಲ್ಲ. ಅವತ್ತಿನಿಂದ ಅವ್ರು ಬಡತನನೇ ಹೋತು, ದೊಡ್ಡ ಸಾಹುಕಾರ ಆದ ಬಸವಣ್ಣಪ್ಪ ಅಂತ ಒಂದು ಕತೆ ಬರ್ತೈತಿ. ಯಾಕೆ ಈ ಪ್ರಸಂಗದೊಳಗೆ ಇದನ್ನ ಹೇಳಿದ್ವಿ ಅಂದ್ರ, ನಿಮ್ಮನ್ನ ಕಾಡಿ ಕಾಡಿ ಬೇಡಿ ಬೇಡಿ ಇಸ್ಕೊಳೋದು ನಿಮ್ಮ ಉದ್ಧಾರಕ್ಕೆ ಹೊರತು ನಾವೇನು ಹೊತ್ಕೊಂಡು ಹೋಗಕ್ಕಲ್ಲ. ಏನಾರ ಮಾಡಿ ನಿಮ್ ಕರ್ಮ ಸುಡಬೇಕಾಗೈತಿ. ಕೊಟ್ಟಾಗನ ಕರ್ಮ ಸುಡತೈತಿ. ನಿಮ್ಮ ಕಣ್ಣಿಗೆ ಕಾಣೋದು ದುಡ್ಡು ಕೊಟ್ವಿ, ಕಾಳು ಕೊಟ್ವಿ, ಕಟ್ಗಿ ಕೊಟ್ವಿ, ಉಳ್ಳಾಗಡ್ಡಿ ಕೊಟ್ವಿ, ಬೆಳ್ಳುಳ್ಳಿ ಕೊಟ್ವಿ ಅಂತ ನಿಮಗ ಅನಿಸ್ತತಿ. ಅದು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಲ್ಲ, ಅದು ಕಾಳು ದುಡ್ಡು ಅಲ್ಲದ. ನಿಮ್ಮ ಕರ್ಮ, ನಿಮ್ಮ ಪಾಪ, ನಿಮ್ಮ ಸಂಕಟ, ನಿಮ್ಮ ನೋವು ದುಃಖವನ್ನ ಅವ್ರ ಜೋಳಿಗ್ಯಾಗ ಹಾಕಿರ್ತೀರಿ. ಆ ಮೂಲಕ ನಿಮ್ಮ ಉದ್ಧಾರ ಮಾಡೋ ಸಲುವಾಗಿ ಸಿದ್ಧಾರೂಢಪ್ಪವರು ಇದೊಂದು ಉಪಾಯ ಮಾಡ್ಯಾರ. ಅದಕ್ಕ ನಿಮ್ಮನ್ನ ಬೇಡೋದು, ಮತ್ತ ಬೇಡಾಕತ್ತೀವಿ, ಇನ್ನೊಂದು ಬೇಡಿಕೆ ಐತ್ ನಮ್ದು.